ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಪ್ಪ ಆಗ್ತದ ಇಲ್ಲಿ? ಫೈನಲಿ ರಾಜೇಶನ ಸಾವಿಗೆ ಕಾರಣ ಯಾರು ಅನ್ನೋ ಸತ್ಯ ರಿವೀಲ್ ಆಯ್ತಾ? ಖಂಡಿತ ಸಾಧನಾನೇ ಒಪ್ಕೊಂಡ್ಬಿಟ್ಲು ರಾಜೇಶನ ಸಾವಿಗೆ ಕಾರಣ ಯಾರು ಅನ್ನೋದನ್ನು. ಸಾಧನಾನೇ ಬಿಚ್ಚಿಟ್ಲು ರಾಜೇಶನ ಸಾವಿನ ಹಿಂದಿನ ಸೂತ್ರಧಾರಿ ಯಾರು ಅನ್ನೋದನ್ನು. ಹಾಗಿದ್ರೆ ಯಾರಪ್ಪ ಅದು, ಏನಪ್ಪ ಅದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಸಾಧನ ಚಾಲೆಂಜ್ ಮಾಡಿರ್ತಾಳೆ, ರಾಜೇಶನ ತಿಥಿಯಲ್ಲಿ ಬಂದು ಊಟ ಮಾಡಿ ಪೂಜೆ ಮಾಡ್ತೇನೆ, ನನ್ನನ್ನೇ ಸಾಯಿಸಿದ್ಯಾ ಅಂತ ಅಂದ್ಕೊಂಡಿದ್ಯಾ? ಅಂದ್ಕೊಂಡಿರೋ ನಿನಗೆ ಚುಚ್ಚಿ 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 ಹೊಟ್ಟೆ ಉರಿಯೋಂಗೆ ಮಾಡ್ತೀನಿ. ಖಂಡಿತ ನಾನು ಮಾಡೋ ಪ್ರತಿ ಕೆಲಸ ಕೂಡ ನಿನಗೆ ಉರಿಯತ್ತೆ, ನೀನು ಉರಿಯೋದು ನೋಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ ಅಂತ. ಅದಕ್ಕೋಸ್ಕರ ಸುಮ್ಮನೆ ಕೂಡ ಪ್ಲ್ಯಾನ್ ಮಾಡಿ ಸಾಧನ ಬರ್ದಿರೋ ಹಾಗೆ ಮಾಡ್ತಾಳೆ. ಬಟ್ ಸಾಧನ ಗೆಲುವನ್ನು ನೋಡೋದಕ್ಕೋಸ್ಕರ ಇಪ್ಪತ್ತೈದು ಲಕ್ಷ ರೂಪಾಯಿನೇ ಸ್ಯಾಕ್ರಿಫೈಸ್ ಮಾಡ್ತಾರೆ. ಫೈನಲಿ ರಾಜೇಶನ ತಿಥಿಗೆ ಬರ್ತಾಳೆ. ಈ ಕಡೆ ಸುಮನಾ ಜೊತೆ ಚಾಲೆಂಜ್ ಮಾಡ್ತಾಳೆ, ಯಾವತ್ತೂ ಕೂಡ ಗೆಲುವು ಅನ್ನೋದು ನಂದಾಗಿರಬೇಕು, ಸೋಲಿಗೆ ನಾನು ಯಾವತ್ತೂ ಕೂಡ ಮುಖ ಕೊಡೋದಿಲ್ಲ, ಸೋಲನ್ನು ಹತ್ರಕ್ಕೂ ಕೂಡ ಸುಳಿಯೋಕೆ ಬಿಡೋದಿಲ್ಲ. ನೀನು ಅಂದ್ಕೊಂಡಿರ್ಬೇಕಲ್ವ ಇಪ್ಪತ್ತೈದು ಲಕ್ಷಕ್ಕೋಸ್ಕರ ಏನು ಬೇಕಿದ್ರೂ ಮಾಡ್ತಾಳೆ ಅವಳು ಅಂತ. ಬಟ್ ಅದು ನಿನ್ನ ಹೂಯೆ ತಪ್ಪಾಗ್ದ. ಈ ಸಾಧನಾಗೆ ಗೆಲುವು ಮುಖ್ಯ, ದುಡ್ಡಲ್ಲ. ಗೆಲುವಿಗೋಸ್ಕರ ಅವಳು ಏನು ಬೇಕಿದ್ರೂ ಮಾಡ್ತಾಳೆ. ಇಪ್ಪತ್ತೈದು ಲಕ್ಷ ರೂಪಾಯಿನೇ ಬಿಟ್ಟಿದ್ದೀನಿ ನಾನು, ಅಂಥದ್ರಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ ಒಂದು ಊಟಕ್ಕೆ, ಅದು ರೆಸ್ಟೋರೆಂಟ್ ಊಟಕ್ಕಲ್ಲ, ತಿಥಿ ಊಟಕ್ಕೆ. ಯಾರೂ ಕೂಡ ಮಾಡಿಲ್ಲ ಅನ್ಸತ್ತೆ. ಒಂದು ಊಟಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ನಾನು ಖರ್ಚು ಮಾಡಿದ್ದೀನಿ, ವ್ಯಯ ಮಾಡಿದ್ದೀನಿ ಅಂತ ಸಾಧನ ಹೇಳ್ತಿದ್ದಾಳೆ. ಫೈನಲಿ ಅವಳು ಅಂದ್ಕೊಂಡಾಗೆ ಪೂಜೆ ಮಾಡೋಕ್ಕಾಗಲಿಲ್ಲ, ಬಟ್ ಊಟನಾದರೂ ಮಾಡಿ ಉರಿಸ್ತೀನಿ ಅಂತ ಅನ್ಕೋತಾಳೆ. ಊಟಕ್ಕೆ ಕುತ್ಕೋತಾಳೆ. ಈ ಕಡೆ ಊಟ ಮಾಡೋದು ಸ್ವಲ್ಪ ಕೂಡ ಸೌಬನಾಗೆ ಇಷ್ಟ ಇಲ್ಲ. ಬಟ್ ಆದರೂ ಕೂಡ ಇಲ್ಲಿ ಸಾಧನನ ಒಳ್ಳೆಯವಳು ಅಂದ್ಕೊಂಡು ರಾಜೇಶನ ಅಪ್ಪ, ತಂಗಿ ರಾಜಿ ಇಬ್ಬರೂ ಕೂಡ ಏನು ಮರ್ಯಾದೆ, ಏನು ಔತಣ, ಏನು ಉಪಚಾರ ಮಾಡ್ತಿದ್ದಾರೆ ಅದನ್ನೆಲ್ಲ ನೋಡಿ ಇಲ್ಲಿ ಸುಮ್ಮನಾಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಬಟ್ ಹೇಳೋಕ್ಕಾಗಲ್ಲ, ಇಲ್ಲಿ ಸಾಧನ ಮುಖವಾಡ ಹಾಕ್ಕೊಂಡಿದ್ದಾಳೆ. ನೋಡಿದ್ಯಾ ಹೇಗೆ ನಿನ್ನ ಅಪ್ಪ ಮತ್ತು ತಂಗಿ ಹೇಗೆ ಉಪಚಾರ ಮಾಡ್ತಿದ್ದಾರೆ ನನಗೋಸ್ಕರ, ನೋಡಿದ್ಯಾ ಅವಳು ಉಡೆ ತಂದಾಕಿದ್ದು ಎಲ್ಲ? ಹಾಂ, ಗೊತ್ತಾಯ್ತಾ ನೀನು ಏನೂ ಕೂಡ ಮಾಡೋಕ್ಕಾಗಲ್ಲ ಅಂತ? ಫೈನಲಿ ಊಟನ ತಪ್ಸೋಕ್ಕಾಗತ್ತಾ ನಿನ್ನಿಂದ? ತುಂಬ ಮೆರೆದು ಮಾತಾಡ್ತಿದ್ಯಲ್ಲ, ಉರ್ಕೋ. ಈಗ ನಿನ್ನ ತಮ್ಮನ ತಿಥಿ ಊಟ ಮಾಡ್ತಿದ್ದೀನಿ, ಉರ್ಕೋ. ನೀನು ಉರ್ಕೊಳ್ಳೋದು ನೋಡಿ ನಂಗೆ ತುಂಬ ಖುಷಿ ಆಗತ್ತೆ, ಅದಕ್ಕೋಸ್ಕರ ತಾನೇ ಇಷ್ಟು ಖರ್ಚು ಮಾಡಿ ಇಲ್ಲಿಗೆ ಬಂದಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಜಿ ಸುಭಾಷ್ ಜೊತೆ ಮಾತಾಡ್ತಿದ್ದಾಳೆ. ಈ ಕಡೆ ಸುಭಾಷ್ ರಾಜುನ ಕನ್ವಿನ್ಸ್ ಮಾಡೋದು ತುಂಬ ಪ್ರಯತ್ನ ಮಾಡ್ತಾರೆ. ಫೈನಲಿ ಕನ್ವಿನ್ಸ್ ಮಾಡ್ತಾರೆ. ಬಟ್ ಕೊನೆ ತನಕ ಇರ್ತೀನಿ ಅಂತಾರೆ. ಬಟ್ ಅಲ್ಲೂ ಕೂಡ ಒಂದು ಟ್ವಿಸ್ಟ್ ಸಿಗತ್ತೆ, ರಾಜಿಗೆ ಮತ್ತೆ ನೋವಾಗುತ್ತೆ. ಅದು ಏನು ಅನ್ನೋದು ತಿಳ್ಕೊಬೇಕು ಅಂದರೆ ಪೂರ್ತಿ ವಿಡಿಯೋ ನೋಡಬೇಕಾಗತ್ತೆ. ನಂತರ ಇಲ್ಲಿ ತೀರ್ಥಾಗೆ ವಿಜಯಮ್ಮ ಸಿಕ್ಕಿದ್ದಾರೆ, ವಿಜಯಮ್ಮ ಸಿಕ್ಕಿದೆ, ನಾನು ಸತ್ಯ ಹೇಳ್ತೀನಿ, ಆದರೆ ಸುಮ್ಮನೆ ಸುಮಿ ಬರಬೇಕು ಅಂತಿದ್ದಾರೆ. ಯಾಕೆ ನನ್ನ ಹತ್ರ ಸತ್ಯ ಹೇಳ್ಬೋದಲ್ಲ, ಮತ್ತೆ ನಾಟಕ ಮಾಡ್ತಿದ್ಯಾ? ಸುಮ್ಮನೆ ಯಾಕೆ ಬರಬೇಕು ತೊಂದರೆ ಕೊಡೋದಕ್ಕ? ನಿನ್ನನ್ನು ಪೊಲೀಸ್ ಅವ್ರಿಗೆ ಹಿಡ್ದಾಕ್ಸ್ತೇನೆ ಅಂತ ಎಲ್ಲ ಹೇಳ್ತಿದ್ರೆ ನೀವೇನೋ ಬೇಡ, ನನ್ನ ಮಗನೇ ನನಗೆ ಯಮ ಆಗಿದಾನೆ, ಅವನಿಂದ ತಪ್ಪಿಸ್ಕೊಂಡು ಬದುಕೋದೆ ಕಷ್ಟ ಆಗ್ಬಿಟ್ಟಿದೆ. ಅಂಥದ್ರಲ್ಲಿ ನಾನು ಗೊತ್ತಾಗ್ಬಿಟ್ರೆ ಇಲ್ಲಿ ಬಂದಿದ್ದೀನಿ ಅಂತ ನನ್ನ ಮಗ ಖಂಡಿತ ನನ್ನ ಉಳಿಸೋದಿಲ್ಲ. ನನಗೆ ಜೀವದ ಮೇಲೆ ಏನೂ ಆಸೆ ಇಲ್ಲ. ಸುಮಿ ನನ್ನ ಜೀವ ಕಾಪಾಡ್ದಾಳೆ, ಅವಳಿಗೆ ಸತ್ಯ ಹೇಳಬೇಕು ನಾನು. ನಿಮಗೂ ಕೂಡ ಗೊತ್ತಿರೋರೇ ಎಲ್ಲ ಕೆಲಸ ಮಾಡಿರೋದು. ನನ್ನ ಮಗ ಮುಂದಿರೋದಷ್ಟೇ, ಅವನ ಹಿಂದೆ ತುಂಬ ಜನ ಇದ್ದಾರೆ, ದೊಡ್ಡ ದೊಡ್ಡ ಕೈಗಳಿದೆ ರಾಜೇಶನ್ ಸಾವಲ್ಲಿ. ಜೊತೆಗೆ ನಿಮ್ಮ ಮನೇನೆ ನಿಮಗೆ ಸಂಬಂಧಪಟ್ಟವರೇ ಪಟ್ಟತಕ್ಕಂತಹ ವ್ಯಕ್ತಿನೇ ಇದರಿಂದ ಮುಖ್ಯ ಕಾರಣ ಆಗಿರೋದು. ಅವ್ರು ಯಾರು ಅಂತ ಹೇಳಬೇಕು ಅಂದರೆ ಸುಮಿ ಬರಬೇಕು. ಸುಮಿ ಬರಲಿಲ್ಲ ಅಂದರೆ ನಾನು ಹೇಳಲ್ಲ. ಅವಳು ಬಂದ ತಕ್ಷಣ ನಾನು ಎಲ್ಲ ಸತ್ಯ ಹೇಳ್ಬಿಡ್ತೀನಿ. ಇವತ್ತಿನ ತನಕ ಎಲ್ಲರಿಗೂ ತೊಂದರೆ ಮಾಡಿ ಬದುಕಿ ಅದೇ ನನ್ನನ್ನು ಕಾಡ್ತದೆ. ಇನ್ನು ಮುಂದೆ ಆ ರೀತಿ ಬದುಕೋದಕ್ಕೆ ನನಗಿಷ್ಟ ಇಲ್ಲ. ಸತ್ರೆ ಒಳ್ಳೇದನ್ನೇ ಮಾಡಿ ಸಾಯ್ಬೇಕು ಅಂದ್ಕೊಂಡಿದ್ದೀನಿ. ನೀವು ನಂಬಿ ನಂಬದೇ ಇರಿ, ಆದರೆ ನಾನು ಅಂದ್ಕೊಂಡಿರೋದಂತೂ ನಿಜ. ನಾನು ಯಾವುದೇ ರೀತಿ ನಾಟಕ ಮಾಡ್ತಿಲ್ಲ, ನಾನು ನಿಜಾನೇ ಹೇಳ್ತಿದ್ದೀನಿ. ಸುಮಿ ಬಂದ ತಕ್ಷಣ ನನಗೆಲ್ಲ ಕೂಡ ಹೇಳ್ಬಿಡ್ತೀನಿ. ಅವಳಿಗೆ ಅನ್ಯಾಯ ಆಗದ, ಅವಳಿಗೆ ಅನ್ಯಾಯ ಆಗಿರೋದು ಅವಳಿಗೆ ಗೊತ್ತಾಗಬೇಕು. ಜೊತೆಗೆ ನಿಮಗೂ ಕೂಡ ವಿಷಯ ಗೊತ್ತಾಗಬೇಕು, ನಿಮ್ಮವರೇ ಅದನ್ನು ಮಾಡಿರೋದು ಅಂತ. ನಿಮ್ಮ ಒಂದು ರಾಜಕೀಯ ಜೀವನನೇ ಅಲ್ಲೂಲ ಕಲ್ಲೂಲ ಆಗ್ಬಿಡತ್ತೆ. ನಿಮ್ಮ ಮನೆಗೆ ತುಂಬಾ ದೊಡ್ಡ ಅಪಾಯ ಕಾಯ್ಕೊಂಡು ಕೂತದ. ನಿಜ ಹೇಳಬೇಕು ಅಂದರೆ ರಾಜೇಶ್ವರನ ಸಾವಿನಿಂದ ತುಂಬ ದೊಡ್ಡ ದೊಡ್ಡ ಕೈವಾಡಗಳಿದೆ, ದೊಡ್ಡ ದೊಡ್ಡ ಕೈಗಳಿದೆ. ಅದು ಯಾವುದು ಕೂಡ ನಿಮಗೆ ಗೊತ್ತಿಲ್ಲ. ಇವತ್ತು ಎಲ್ಲವನ್ನ ಕೂಡ ಹೇಳ್ಬಿಡ್ತೀನಿ, ನಾನು ಹೇಳಬೇಕು ಅಂತಲೇ ಕಾಯ್ಕೊಂಡು ಬಂದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ನೀನೇನಾದ್ರು ತಪ್ಪಿಸ್ಕೊಂಡ್ರೆ ಖಂಡಿತ ನಿನ್ನ ಪೊಲೀಸ್ ಅವ್ರಿಗೆ ಇಟ್ಕೊಟ್ಬಿಡ್ತೀನಿ. ಸುಮಿನ ಸುಮಾನ ಕರ್ಕೊಂಡು ಬರೋಕ್ಕೂ ಮುನ್ನ ನನ್ನ ಹತ್ರನೇ ಹೇಳ್ಬೋದಲ್ಲ ಅಂದಾಗ, ಇಲ್ಲ, ನಾನು ನಿಮ್ಮನ್ನು ನಂಬೋದಿಲ್ಲ, ನೀವು ಕೆಟ್ಟವರು ಅಂತ ಹೇಳ್ತಿಲ್ಲ, ಆದರೆ ನನಗೆ ರಾಜಕಾರಣಿಗಳ ಮೇಲೆ ನಂಬಿಕೆ ಇಲ್ಲ. ಸುಮಿ ಬಂದ ತಕ್ಷಣ ಎಲ್ಲ ಹೇಳ್ಬಿಡ್ತೀನಿ ಅಂತಾರೆ. ಸರಿ ಆಯಿತು, ಸುಮನಾನ ಕರ್ಕೊಂಡು ಬರ್ತೀನಿ ಅಂತ ತಿರ್ತಾ ಹೋಗ್ತಾರೆ. ಈ ಕಡೆ ಸಾಧನ ಊಟ ಮಾಡಬೇಕು, ಇನ್ನೇನು ಅಷ್ಟರಲ್ಲಿ ಒಂದು ಬಾಲ್ ಬಂದು ಬಿದ್ದು ಹೋಗುತ್ತೆ, ಕೈಲಿರೋ ಊಟ ಕೆಳಗಡೆ ಬಿದ್ದು ಹೋಗುತ್ತೆ. ಏನಪ್ಪ ಇದು ಅಂತ ಅಂದ್ಕೊಂಡಿದ್ದೆ, ಕೋಪ ಮಾಡ್ಕೋತಿದ್ದಾಳೆ ಸಾಧನ. ಈ ಕಡೆ ನೋಡಿದ್ಯಾ, ಊಟ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಊಟ ಮಾಡೋಕ್ಕಾಯ್ತಾ ನಿನ್ನಿಂದ, ಆ ಊಟ ಕೂಡ ಕಿತ್ಕೊಂಡ್ಬಿಟ್ಟ. ಫೈನಲಿ ಗೊತ್ತಾಯ್ತಲ್ಲ ಅಂತ ಹೇಳ್ತಿದ್ದಾಳೆ ಸುಮ್ಮನೆ. ಆ ಹುಡ್ಗ ಬರ್ತಾನೆ, ಈ ಕಡೆ ರೇಗ್ತಿದ್ದಾಳೆ. ಅಷ್ಟರಲ್ಲಿ ರಾಜಿ ಬರ್ತಾಳೆ. ಏನೋ ಯಾಕೋ ಬಾಲ್ ಬಿಸಾಕ್ತೆ, ಈ ರೀತಿ ತೊಂದರೆ ಮಾಡಿದೆ ಅಂತ ಬೈತಿದ್ರೆ ಯಾಕೆ ಬೈತಿದ್ಯಾ ರಾಜಿ? ಮಕ್ಕಳು ದೇವ್ರ ಥರ, ಮಕ್ಕಳು ಮಾಡೋ ತಪ್ಪಿಗೆ ಯಾವತ್ತೂ ಕೂಡ ದೂಷಣೆ ಮಾಡಬಾರ್ದು. ಮಕ್ಕಳು ಏನಾದ್ರು ನೈವೇದ್ಯ ಕೇಳಿದ್ರೆ ಫಸ್ಟ್ ಅವ್ರಿಗೆ ಕೊಡಬೇಕು. ಅವ್ರಿಗೆ ಏನೇ ಮಾಡಿದ್ರು ಕೂಡ ಅದರಿಂದ ಏನೋ ಉದ್ದೇಶ ಇರತ್ತಂತೆ, ಅದ್ರ ದೇವರಲ್ಲಿ ಲಿಖಿತ ಇರಬಹುದು ಅಂತ ಹೇಳ್ತಿದ್ದಾಳೆ. ಸರಿ ಆಯಿತು, ಮತ್ತೊಮ್ಮೆ ಊಟ ಹಾಕ್ತೀನಿ, ಕುತ್ಕೊಳ್ಳಿ ಅದಕ್ಕೆ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಬೋಲ್ ಎಸ್ತಿದವರ ಮಗ ಅಮ್ಮ ಬಂದ್ಬಿಟ್ಟು, ಏನು ಏನು ಮಾಡ್ತಿದ್ರಾ? ಈ ರೀತಿ ಎಲ್ಲ ಊಟ ಹಾಕಬಾರ್ದು ರಾಜಿ, ಇದೇನು ಮದುವೆ ಅಂದ್ಕೊಂಡಿದ್ಯಾ? ತಿಥಿ ಊಟ ಒಮ್ಮೆ ಹಾಳೆ ಹಾಕಿದ್ಮೇಲೆ ಮತ್ತೆ ಹಾಳೆ ಹಾಕಿ ಊಟ ಹಾಕಬಾರ್ದು, ಅದು ಶ್ರೇಯಸ್ಸು ಅಲ್ಲ, ಒಳ್ಳೆಯದು ಅಲ್ಲ, ಅದು ತುಂಬಾ ಕೆಟ್ಟದ್ದು ಅಂತಿದ್ದಾರೆ. ಏನು ಹಾಕ್ಬಿಟ್ರೆ ಏನಾಗ್ಬಿಡತ್ತೆ? ಹಾಗಂದರೆ ನೀವು ಹೇಳ್ತಿರೋದು ಅಕ್ಕ ಹಸ್ಕೊಂಡು ಹೋಗಬೇಕು ಅಂತನಾ? ಖಂಡಿತ ನಾನು ಆ ರೀತಿ ಕಳಿಸಲ್ಲ ಅಂದಾಗ ಆ ರೀತಿ ಕಳಿಸಲ್ಲ ಅನ್ನೋದಲ್ಲ, ಆ ರೀತಿ ಮಾಡಬಾರ್ದು, ಅದು ನಮ್ಮ ಸಂಪ್ರದಾಯ ಅಂತಿದ್ದಾರೆ. ಏನು ಮಾತಾಡ್ತಿದ್ಯಾ ರಾಜಿ ನೀನು? ಅವ್ರು ಹೇಳ್ತಿದ್ದಾರಲ್ವ, ಚಿಕ್ಕಮ್ಮ ಹೇಳ್ತಿದ್ದಾರೆ ಅಂದರೆ ಅದರಿಂದ ಒಂದು ಒಳ್ಳೆಯ ಉದ್ದೇಶ ಇರುತ್ತಲ್ವ, ಅದನ್ನು ನಾವು ಗೌರವಿಸ್ಬೇಕು, ಅದನ್ನು ಬಿಟ್ಟು ಈ ರೀತಿ ಮಾತಾಡ್ತಿದ್ಯಲ್ಲ ಅಂತಿದ್ದಾರೆ. ಹಂಗಾದ್ರೆ ಅಕ್ಕ ನೀನು ಹೇಳ್ತಿರೋದೇನು? ಸಾಧನಾ ಅಕ್ಕ ಊಟ ಮಾಡ್ಕೊಂಡು ಹೋಗೋದು ನಿನ್ಗೆ ಇಷ್ಟ ಇಲ್ವಾ ಅಂತ ರಾಜಿ ಕೇಳಿದ್ದಕ್ಕೆ ನಾನು ಹೇಳ್ತಿರೋದು ನಂಗೆ ಇಷ್ಟ ಇಲ್ಲ ಅಂತಲ್ಲ, ಚಿಕ್ಕಮ್ಮ ಹೇಳ್ತಿರೋದ್ರಲ್ಲಿ ಅರ್ಥ ಇದೆ ಅಂತ. ಅಕ್ಕ ಪಾಪ ಊಟ ಮಾಡ್ಕೊಂಡು ಹೋಗ್ತಿಲ್ಲ ಅಂತ ನನಗೂ ಕೂಡ ಬೇಜಾರಿದೆ ಅಂತಾರೆ. ನಂತರ ಈ ಕಡೆ ರಾಜಿ ಕೂಡ ಹೋಗ್ತಾಳೆ, ಎಲ್ಲರೂ ಕೂಡ ಹೋಗ್ತಾರೆ. ನೋಡ್ತೀಯಾ, ಗೆದ್ದು ಬೀಗ್ತಿದ್ದೆ ನಾನೇ ಗೆಲುವು ಅಂತ. ಗೆಲುವು ಯಾರಿಗಾಯ್ತು? ಸೋತು ಹೋಗ್ಬಿಟ್ಯಲ್ಲ ನೀನು. ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಊಟಕ್ಕೆ ಖರ್ಚು ಮಾಡಿದ್ದೀನಿ ಅಂತ ಅಂದ. ಪಾಪ ಒಂದು ಅಗ್ಲು ಕೂಡ ತಿನ್ನೋಕ್ಕಾಗ್ಲಿಲ್ವಲ್ಲ ನಿನಗೆ, ಅಯ್ಯೋ ಪಾಪ ಅಂತ ಅನ್ನಿಸ್ತದ. ಪೂಜೆ ಮಾಡ್ತೀನಿ ಅಂತ ಹೋದೆ, ಭಸ್ಮ ಆಗೋಯ್ತು, ಬೆಂಕಿ ಹತ್ಕೊಂಡ್ಬಿಡ್ತು, ಈಗ ಊಟ ನೆಲಕ್ಕೆ ತಾಗ್ಬಿಡ್ತು. ಊಟ ಮಾಡೋರು ಅನ್ನ ಅಗ್ಲು ಕೂಡ ಹಣೆಲಿ ಬರ್ದಿರ್ಬೇಕಲ್ವ? ನೋಡಿದ್ಯಾ, ನನ್ನ ತಮ್ಮ ಖುಷಿಯಿಂದ ಕುಣ್ದಾಡ್ತಿರ್ತಾನೆ, ಅಷ್ಟು ಖುಷಿಯಾಗಿರತ್ತೆ. ನೀನು ಪೂಜೆ ಮಾಡೋಕೆ ಬಿಡಲಿಲ್ಲ, ಕುರುಹು ತೋರಿಸ್ದ, ನಿನ್ನ ಬದುಕು ಕೂಡ ಬೆಂಕಿ ಥರ ಉರ್ತೋಗುತ್ತೆ ಅಂತ. ಈಗ ಊಟ ಮಾಡೋಕೆ ಬಿಡಲಿಲ್ಲ, ನಿನಗೆ ಮುಂದೊಂದಿನ ಒಂದು ಅಗ್ಲು ಊಟ ಕೂಡ ಸಿಗಲ್ಲ ಅಂತ ಕುರುಹು ತೋರಿಸಿದಾನೆ, ಎಚ್ಚರಿಕೆಯಿಂದ ಇರು ಅಂತ ಹೇಳ್ತಾರೆ. ಕೋಪ ಮಾಡ್ಕೊಂಡಂಥ ಸಾಧನ ಅಲ್ಲಿಂದ ಹೊರಡ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಸುಮನಾನ ತೀರ್ಥ ಕರ್ಕೊಂಡು ಹೋಗೋಕ್ಕಂತ ಬರ್ತಾರೆ. ಅಷ್ಟರಲ್ಲಿ ಸಾಧನ ಕೂಡ ಹೋಗ್ತಿರೋದು ನೋಡಿ ಎಲ್ಗತ್ತೆ ಹೋಗ್ತಿದ್ದೀರಾ ಅಂದಾಗ, ಇಲ್ಲ ನಾನು ಆಫೀಸ್ಗೆ ಹೋಗಬೇಕು, ತಡ ಆಗ್ತದೆ ಅಂತಾರೆ. ಅಯ್ಯೋ ನೀವು ಯಾಕೆ, ನಾನೇ ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ, ಇಲ್ಲ ನನಗೆ ಆಫೀಸಿಗೆ ಟೈಮ್ ಆಗ್ತದೆ ಅಂತಾರೆ. ಸರಿ ಆಯಿತು ಬನ್ನಿ ಅಂತ ಈ ಕಡೆ ಸಾಧನ ಸುಮನ ಇಬ್ರೂ ಕರ್ಕೊಂಡು ವಿಜಯಮ್ಮನ ಹತ್ರ ಬರ್ತಿದ್ರೆ ವಿಜಯಮ್ಮ ನೋಡಿ ಇವಳು ಇಲ್ಲೇ ಇದ್ದಾಳ, ನನ್ಗೆ ಗೊತ್ತಾಗ್ಬಿಟ್ರೆ ಖಂಡಿತ ಸತ್ಯನ ಹೇಳೋಕೆ ನನಗಿಂದ ಆಗೋದಿಲ್ಲ ಅಂತ ಹೇಳಿ ತಪ್ಪಿಸ್ಕೊಂಡ್ಬಿಡ್ತಾರೆ ಅವರು. ಬಂದು ನೋಡಿದ್ರೆ ವಿಜಯಮ್ಮ ಇಲ್ವೇ ಇಲ್ಲ, ಇಲ್ಲೇ ಇದ್ರು ಅಂತಾರೆ, ಬಟ್ ಯಾರು ಅಂತ ಹೇಳ್ತಿಲ್ಲ. ಸಾಧನ ಇಲ್ಲ ನಾನು ಆಫೀಸ್ಗೆ ಹೋಗಬೇಕು ಅಂತ ಹೊರಡ್ತಾರೆ. ಸುಭಾಷ್ ನೀನು ಬರಲ್ವಾ ಅಂದಾಗ, ಅಯ್ಯೋ ಅದು ಅದಕ್ಕೆ ಇನ್ನೂ ಕೂಡ ಅಂದಾಗ, ಪೂಜೆ ಎಲ್ಲ ಆಯ್ತಲ್ವಾ, ನೀನು ಇಲ್ಲದೆ ಕಂಪ್ನಿಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತಾರೆ. ಊಟ ಮಾಡ್ಕೊಂಡು ಬರ್ತಾನೆ ಅಂತ ಸುಮ್ಮನೆ ಹೇಳಿದ್ರು, ಅವನಿಲ್ಲದೆ ಕೆಲಸನೇ ಆಗಲ್ಲ, ಇವತ್ತಾಗಿದ್ದನ್ನೆಲ್ಲ ಅವನೇ ಹೊಟ್ಕೊಟ್ಟಿದ್ದು ಗೊತ್ತಾ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಹೇಳ್ತಾರೆ. ನಿನ್ನ ಕೆಲಸಕ್ಕಿಂತ ಇದೇ ಮುಖ್ಯ ಆಗೋಯ್ತಾ, ಹೋಗು ಸುಭಾಷ್ ಅಂತ ಅಣ್ಣ ಕೂಡ ತೀರ್ಥ ಹೇಳ್ತಾರೆ. ಇನ್ನೇನು ಮಾಡ್ದು ಅಂತ ಹೇಳಿ ರಾಜುಗೆ ಇಷ್ಟ ಇಲ್ಲ ಅಂದರೂ ಕೂಡ ಸುಭಾಷ್ ಬರ್ತೀನಿ ಅಂತ ಹೇಳಿ ಫೈನಲಿ ಅದಕ್ಕೆ ಜೊತೆ ಹೊರಟೇ ಬಿಡ್ತಾನೆ. ನಂತರ ಈ ಕಡೆ ತೀರ್ಥ ಸುಮ್ಮನೆ ಬಳಿ ಇಲ್ಲೇ ಇದ್ರು ಈಗ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾನೆ. ಎಲ್ಲೋದ್ರು ಅಂತ ಹುಡುಕ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ವಿಜಯಮ್ಮ ಅವಸ್ಕೊಂಡಿದ್ದಾರೆ. ಅಷ್ಟರಲ್ಲಿ ಮತ್ತೆ ಈ ಕಡೆ ಸಾಧನ ಬಂದು ತನ್ನ ತಮ್ಮನ ಹತ್ರ ಫೈನಲಿ ನೀನು ಅನ್ಕೊಂಡಾಗೆ ನಾವು ಅನ್ಕೊಂಡಾಗೆ ಆಯಿತು, ನೀನು ಊಟ ಕೂಡ ಮಾಡಲಿಲ್ಲ, ನಂಗೆ ತುಂಬ ಖುಷಿ ಆಗ್ತದೆ ಅಂತಿದ್ರೆ, ಒಂದು ನಿಮಿಷ ಸುಭಾಷ್ ಅಂಕಲ್ಗೆ ಹೇಳೋದು ಬರ್ತು ಬಂದೆ ಅಂತ ಹೇಳಿ ಸಾಧನ ಬಳಿ ಸುಮನ ಬಳಿಗೆ ಬರ್ತಾಳೆ ಸಾಧನ. ಇನ್ನೂ ಕೂಡ ಹೋಗಿಲ್ವಾ ನೀನು ಅಂದಾಗ, ಇನ್ನೂ ಕೂಡ ಹೋಗಿಲ್ಲ ನಾನು, ನಿನ್ನ ಹತ್ರ ಒಂದು ಮಾತು ಹೇಳೋದಿತ್ತು, ಇಷ್ಟೊತ್ತು ಕೂಡ ನೀನು ಯಾವಾಗಲೂ ಕೂಡ ನನ್ನ ತಮ್ಮನ ಸಾಯಿಸಿದ್ದು ನೀನೇ ನೀನೇ ಅಂತಿದ್ದೆ, ಆದರೆ ನಾನು ಇನ್ನೂ ಕೂಡ ಒಪ್ಕೊಂಡಿರಲಿಲ್ಲ, ಹಾಗಾಗಿ ನಿನಗೆ ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತು ಅನ್ಸುತ್ತೆ. ಆದರೆ ಇವಾಗ ಹೇಳ್ತಿದ್ದೇನೆ ಕೇಳು, ನಿನ್ನ ತಮ್ಮನ ಸಾವಿನಿಂದ ಇರೋದು ನಾನೇ. ನಿನ್ನ ತಮ್ಮನ ಸಾಯಿಸಬೇಕು ಅಂತ ದೊಡ್ಡ ದೊಡ್ಡ ಕೈಗಳು ಸ್ಕೆಚ್ ಹಾಕೋಕ್ಕೂ ಮುನ್ನಾನೆ ನಾನೇ ನಿನ್ನ ತಮ್ಮನ ಸಾಯಿಸಬೇಕು ಅಂತ ಸ್ಕೆಚ್ ಹಾಕಿದ್ದೆ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿದ್ದ ಸುಮನ ಉರ್ದೋಗ್ತಿದ್ದಾಳೆ, ಕೋಪ ಮಾಡ್ಕೋತಿದ್ದಾಳೆ, ಸಿಡ್ದು ಹೋಗ್ತಿದ್ದಾಳೆ. ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ಕೇಳ್ಕೊ, ನಿನ್ನ ತಮ್ಮನ ಸಾಯಿಸಿದ್ದು ನಾನೇ, ಸಾಧ್ಯ ಆದ್ರೆ ನನ್ನನ್ನು ಹಿಡ್ಕೊ ಹಿಡ್ದಾಕು ನೋಡೋಣ ಅಂತ ಚಾಲೆಂಜ್ ಮಾಡ್ತದ. ಫೈನಲಿ ಸಾಧನ ಹೇಳೇ ಬಿಟ್ಲು ರಾಜೇಶನ ಕೊಲೆಯ ಹಿಂದಿನ ಸಂಚುಕಾರರು ಯಾರು ಅನ್ನೋದನ್ನು.